ಮರಿನ ಮರಿ ಇಟ್ಕೋಬೇಡ್ರಿ ಆದ್ರ.
ಮತ್ತೆ?
ಮರಿನ ದೊಡ್ಡದಾಗ್ಬೇಕು, ಆಮೇಲೆ ಇಟ್ಕೊಳ್ಳೋದು.
ಇವಾಗ ಇಟ್ಕೊಂಡ್ರೆ ಏನಾಯ್ತು?
ಫಸ್ಟು
ಹಾ.
ಅವರಮ್ಮ ಅಲ್ಲದಲ್ಲ, ಅವ್ರ ಅಮ್ಮನ್ ಕುಯ್ದು ಬಿಡ್ಬೇಕು.
ಕುಯ್ದು ಬಿಡ್ಬೇಕೆ?
ಅವ್ರ ಅಮ್ಮನ್ ಕುಯ್ದು ಬಿಡ್ಬೇಕು. ಆಮೇಲೆ ಮರಿಗಳೆಲ್ಲ ದಪ್ಪ ಆದ್ರೆ ನಾವು ಕುಯ್ದು ಬಿಡ್ಬೇಕು.
ಇವಾಗ ಕೂದ್ರೆ ಏನಾಯ್ತು?
ಇವಾಗ ಕೂತ್ರೆ ಅಳ್ತದ.
ಅತ್ತತ್ತೆ?
ಹಾ.
ದೊಡ್ಡದ್ ಕೂದ್ರೆ ಅಳಲ್ತೆ ಪಾಪ?
ಹಾ?
ದೊಡ್ಡದ್ ಕೂದ್ರೆ ಅಳಲ್ತೆ?
ದೊಡ್ಡದ್ ಕೂದ್ರೆ ಅಳಲ್ತು.
ಚಿಕ್ಕದ್ ಕೂದ್ರೆ ಮಾತ್ರ ಅಳ್ತದ?
ಹಾ.
Hi guys, welcome back to my channel. ನಿನ್ನೆ ಮೆರವಣಿಗೆ ವಿಡಿಯೋ ಎಲ್ಲ ನೋಡಿದ್ರಿ, ಕೊಂಡ ನೋಡಿದ್ರಿ. ಸೊ ಇವತ್ತು ಫುಲ್ಲು ಮರಿ ಕುಯ್ಯೋ ಪ್ರೋಗ್ರಾಮು. ಮರಿ ಹೆಂಗೆ ಹೆಂಗೆ ಕುಯ್ತಾರೆ ನೋಡೋಣ ಬರ್ರಿ. ನೋಡೋಣ ರುತಿ? ಹಾಂ, ಸರಿ, ಬನ್ನಿ ನೋಡೋಣ. ಹಾಕಿಕ್ ಬಿಡೆ ಕಣ ಆಮೇಲೆ.
ಊಟಕ್ಕೆ ಬಂದ್ಬಿಡ್ರಿ ಎಲ್ಲರೂ.
ಲೋ, ಎಲ್ಲಿಂದ ಹಿಡ್ಕೊ ಬಂದ್ಲಾ? ಯಾರ ಮೇಯಿಸ್ತಾ ಇರುತ್ತ ಹಿಡ್ಕೊಂಡ್ಬಿಡ್ ನೀನು.
ಶನಿವಾರ ನಮ್ಮೂರ್ಲು ಸ್ವಾಮಿ ನಾಳೆ ಮಾಡ್ತಾನೆ. ನಾಳೆ ಮಾಡೋದಂತ.
ನುಗ್ಬಂದ್ರೆ ಎಲ್ಲಿ ಓಡಾಗತ್ತದು ಈ ಊರ್ ಬಿಟ್ಟು ಬೇರೆ ಊರ ಆದ ಕಷ್ಟ.
ಏನ್ ಕಣ? ಗೈಸ್, ಮರಿ ಕುಯ್ಯೋ ಪ್ರೋಗ್ರಾಮ್ ಇವಾಗ ಸ್ಟಾರ್ಟು. ನೋಡಿ, ಇವೇ ಮರಿ. ಎರಡು ಆತನೇ. ಇದೇನು ಕೆಲವೇ ಕ್ಷಣಗಳಲ್ಲಿ ಪ್ರಾಣ ಬಿಡ್ತವೆ. ನಮ್ಮ ಮಾಮ ಮರಿ ಕುಯ್ಯಕ್ ಫೇಮಸ್ಸು. ನೋಡಿ, ಟಿವಿಗೆ ಹಾಕ್, ಟಿವಿಗೆ ಹಾಕು ಅಂತ. ಹಾ ಹಾ. ಚರ್ಮ ಸುಲಿಕೆ ಸರಿ ಅದು.
ಅದು ಮನುಷ್ಯ.
ನೋಡಿ ನೋಡಿ, ಮರಿ ಹೆಂಗ್ ಕುಯ್ತವ್ರೆ.
ಏನು ಎಲ್ಲರ ಮನೆಯಲ್ಲೂ ಒಂದೊಂದು ಕುಯ್ದವ್ರಲ್ವೇ?
ಒಂದು.
A few minutes later.
Guys, ನಿಮಗೆ ನಾನು 1ನೇ ಕ್ಲಾಸಿಂದ ಓದ್ತಾ ಇದ್ದು ಸ್ಕೂಲ್ ತೋರಿಸ್ತೀನಿ ಬನ್ನಿ ನಿಮಗೆ. ಇದೇ ನಮ್ಮ ಸ್ಕೂಲು. ನಾನು 1ನೇ ಕ್ಲಾಸಿಂದ 3ನೇ ಕ್ಲಾಸ್ವರೆಗೂ ಓದಿದ ಸ್ಕೂಲ್ ಇದು. ನಾನು ಅವಾಗೆ ಓದ್ಬೇಕಾದ್ರೆ ಹೆಂಗಿತ್ತು ಸ್ಕೂಲು, ಇವಾಗ ಹಂಗೈತೆ. ಒಂದೆರಡು ರೂಮ್ಗಳ್ದು ಎಕ್ಸ್ಟ್ರಾ ಕಟ್ಟವ್ರು ಅಷ್ಟೇ. ಬನ್ನಿ ನಮ್ಮ ಸ್ಕೂಲ್ ನೋಡೋಣ ಬನ್ನಿ. ಇದು ಬಂದ್ಬಿಟ್ಟು ಅಡುಗೆ ಮಾಡೋ ಕೋಣೆ ಇದು. ಈ ಕೋಣೆ ಬಂದ್ಬಿಟ್ಟು ಅಲ್ಲಿತ್ತು ಆ ಜಾಗದಲ್ಲಿ. ಸೊ ಈಗ ಇಲ್ಲಿ ಮಾಡವ್ರೆ. ಅದಾದಮೇಲೆ ಈ ಜಾಗದಲ್ಲಿ ಒಂದು ಆಡಿಟೋರಿಯಂ ಇತ್ತು ಇಲ್ಲಿ. ಮತ್ತು ಇಲ್ಲಿ ಒಂಥರ ಎಲ್ಲ ಅದು ಪ್ರತಿಭಾ ಕಾರಂಜಿ ಫಂಕ್ಷನ್ನು ಅವೆಲ್ಲ ಮಾಡ್ಬೇಕಾರೆ ಇಲ್ಲಿ ಒಂದು ರೂಮ್ ಇತ್ತು. ಎಲ್ಲ ಹೊಡೆದಾಕ್ಬಿಟ್ಟವ್ರೆ. ಆ ರೂಮಲ್ಲಿ ಮಾಡ್ತಾಯಿದ್ರು. ಸೊ ಅದು ಇರಲಿಲ್ಲ. ಅಲ್ಲಿ ನೋಡಿ ಕೂಸಿನ ಮನೆ ಅಂತ ಐತೆ, ಅದು ಬಂದು ಸಿಸ್ವಾರ. ಸೊ ಆ ಸಿಸ್ವಾರ ಬಂದ್ಬಿಟ್ಟು ನಮಗೆ ಇಲ್ಲಿತ್ತು ಈ ಜಾಗದಲ್ಲಿ. ಅದು ನೀವು ಹೊಡೆದಾಕ್ಬಿಟ್ಟವ್ರೆ. ಆಮೇಲೆ ಬಾತ್ರೂಮ್ ಕೂಡ ಅಷ್ಟೇ ಇಲ್ಲಿತ್ತು ನಮಗೆ ಬಾತ್ರೂಮು. ಬಟ್ ಇವಾಗ ಅಲ್ಲಿ ಎಲ್ಲೋ ಬ್ಯಾಕ್ ಸೈಡನ್ನು ಮಾಡಿದ್ದಾರೆ ಇವಾಗ ಬಾತ್ರೂಮ್. ಇದೆ ನೋಡಿ ಗೈಸ್, ನಾನು ಓದಿದ್ದು ಸಿಸ್ವಾರ ಇದು. ಇದು ಸ್ಕೂಲು. ನಾವು ಓದ್ಬೇಕಾದ್ರೆ ಬಂದು 1ನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೂ ಮಾತ್ರ ಇತ್ತು ಇಲ್ಲಿ. ಅದಾದಮೇಲೆ 6ನೇ ಕ್ಲಾಸ್ 7ನೇ ಕ್ಲಾಸಿಂದ ಹೈಸ್ಕೂಲ್ ಐತೆ ಮೇಲ್ಗಡೆ, ಅಲ್ಲಿತ್ತು. ಸೊ ಇವಾಗ ಎಲ್ಲಿ ಗಂಟ ಐತೆ ಅಂತ ಗೊತ್ತಿಲ್ಲ ನನಗೂ. ಇದೇ ಸಿಸ್ವಾರ. ಇಲ್ಲೆಲ್ಲ ಕ್ಲಾಸ್ ಮಾಡ್ತಾ ಇಲ್ಲ ಅನ್ಸುತ್ತೆ ಇವಾಗ. ಫುಲ್ ನೋಡಿ ಯಾವ ರೇಂಜ್ಗೆ ಆಗೈತೆ. ಫುಲ್ ಎಲ್ಲ ಹಾಳಾಗೋಗೈತೆ ಎಲ್ಲ ನೋಡಿ, ಅಂಚೆಲ್ಲ ಬಿದ್ದು ಫುಲ್ ಹಾಳಾಗೋಗ್ಬಿಟ್ಟೈತೆ. ಆಮೇಲೆ ಇಲ್ಲಿ ಬಂದು ಇಲ್ಲಿ 4ನೇ ಕ್ಲಾಸು 5ನೇ ಕ್ಲಾಸು ನಡೆಸ್ತಾ ಇದ್ರು ಇಲ್ಲಿ. ಸೊ ಈ ರೂಮ್ ಇದೆಯಲ್ಲ, ಈ ರೂಮ್ ಕಿಟಕಿಯಲ್ಲಿ ಈ ಥರ ಕಂಬಿ ಇದೆ. ಆ ಕಂಬಿಲಿ ಏನು ಮಾಡಿದೆ ನಾನು, ತಲೆ ಹಾಕ್ಬಿಟ್ಟಿದ್ದೆ. ನಮಗೆ ಸ್ಕೂಲ್ ಮುಗ್ದಿತ್ತು, ಇವ್ರಿಗೆ ಇನ್ನೂ ಪಾಠ ಮಾಡ್ತಾಯಿದ್ರು. ಅವಾಗ ನಾನು ಏನು ನಡೀತೈತೆ ನೋಡೋಣ ಅಂದ್ಬಿಟ್ಟು ಈ ಜಾಗದಲ್ಲಿ ಎರಡು ಕಂಬಿ ಇತ್ತು, ಆ ಕಂಬಿ ಒಳಗೆ ತಲೆ ಹಾಕ್ಬಿಟ್ಟಿದ್ದೆ. ಪಾಠ ಎಲ್ಲ ಮುಗೀತು, ಎಲ್ಲ ಕ್ಲಾಸ್ ರೂಮವರೆಲ್ಲ ಆಚೆ ಬಂದರು. ತಲೆ ತೆಗಿತೀನಿ, ಆಚೆ ಬರ್ತಾ ಇಲ್ಲ. ಆಮೇಲೆ ಎಲ್ಲ ಫುಲ್ಲು ಕ್ಲಾಸ್ ರೂಮವರೆಲ್ಲ ಒಟ್ಟಿಗೆ ಸೇರ್ಕೊಬಿಟ್ರು. ತಲೆ ಎಷ್ಟು ತೆಗೆದ್ರು ಗೊತ್ತಲ್ಲ, ಫುಲ್ಲು ಹೆಂಗಿತ್ತು ಅಂದರೆ, ಇದೆರಡು ಕಂಬಿ ಇದೆಯಲ್ಲ, ಅವೆರಡು ಕಂಬಿ ಒಂದು ಸ್ವಲ್ಪ ಹಿಂಗೆ ಓಪನ್ ಆಗಿತ್ತು. ನಾನೇನು ಮಾಡಿದೆ, ತಲೆನ ಒಳಗಡೆ ಹಾಕ್ಬಿಟ್ಟು ನೋಡ್ತಾ ಇದ್ದೆ ಹಿಂಗೆ ಕ್ಲಾಸಲ್ಲಿ ಏನೇನು ನಡೀತಾ ಇದೆ ಅಂತ. ಕ್ಲಾಸಲ್ಲಿ ಮುಗ್ದು ಆಚೆ ಬಂದ್ಮೇಲೆ ತೆಗಿತೀನಿ, ತಲೆ ಬರ್ತಾ ಇಲ್ಲ. ಆಮೇಲೆ ಟೀಚರ್ ಬಂದರು, ಮಕ್ಳುಗಳೆಲ್ಲ ಫುಲ್ಲು ಇಲ್ಲ ಈ ಜಾಗದಲ್ಲೆಲ್ಲ ಗುಂಪು ಸೇರ್ಕೊಬಿಟ್ಟಿದ್ರು. ಅದಾದಮೇಲೆ ಯಾವೊಬ್ಬ ಸೀನಿಯರ್ ಬಂದ್ಬಿಟ್ಟು 5ನೇ ಕ್ಲಾಸು 4ನೇ ಕ್ಲಾಸ್ ಹುಡುಗನು ಕ್ಲಾಸ್ ರೂಮ್ ಒಳಗೆ ಹೋಗ್ಬಿಟ್ಟು ಒಳಗಡೆಯಿಂದ ನನಗೆ ಹಿಂಗೆ ಜೋರಾಗಿ ಗುದ್ದಿದ. ಗುದ್ದಿದಾಗ ತಲೆ ಆಚೆ ಬಂದಿತ್ತು. ಇದನ್ನ ಹೋಗಿ ನಮ್ಮ ಅಜ್ಜಿ ಹತ್ರ ಹೇಳಿದರೆ, ನಮ್ಮ ಅಜ್ಜಿ ದಡ್ತಲೆ ನಿಂದು, ಅದಕ್ಕೆ ನಿಂದು ಆಚೆ ಬರಲಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಹಂಗೆ ಹೇಳ್ಬಿಟ್ಟು ಸುಮ್ಮನೆ ಇರ್ಬೇಕಾಯ್ತು. ಇಡೀ ಊರಿಗೆ ಹೇಳ್ಕೊಂಬಂದೈತೆ ಆ ವಿಷಯನ. ಈ ಊರಲ್ಲೂ ನನಗೆ ತಲೆ ತಲೆ ಅಂತಲೇ ಕರೀತಾರೆ ಎಲ್ಲರೂ. ಗೈಸ್, ನಾನು 1ನೇ ಕ್ಲಾಸ್ 2ನೇ ಕ್ಲಾಸಲ್ಲಿ ಓದಿದ ಸ್ಕೂಲ್ ಮುಂದೆ ನಾನು ಗಾಡಿ ನಿಲ್ಸಿದ್ದೀನಿ. ನೋಡೋಕ್ಕೆ ಒಂಥರ ಮಜಾ ನೋಡಿ.
ಸಕ್ಕದಾಗಿ ಕಾಣಿಸ್ತೈತೆ. ಬನ್ನಿ, ಒಂದು ಎರಡು ಮೂರು ಫೋಟೋ ತಗೊಂಡು ಮರಿ ಕುಯ್ಯೋ ಪ್ರೋಗ್ರಾಮ್ನ ಮತ್ತೆ ಕಂಟಿನ್ಯೂ ಮಾಡೋಣ. ಅಲ್ಲೆಲ್ಲ ಚರ್ಮ ಅದೆಲ್ಲ ಸುಲಿತಾ ಇದ್ರು, ಕತ್ತೆಲ್ಲ ಕಟ್ ಮಾಡ್ತಾಯಿದ್ರು. ಅದೆಲ್ಲ ವೀಡಿಯೋ ಮಾಡಿಲ್ಲ ನಾನು, ಯಾಕಂದರೆ ಅವೆಲ್ಲ ಸೆನ್ಸಿಟಿವ್ ಕಂಟೆಂಟು. ನಾನು ವೀಡಿಯೋ ಹಾಕಿದ್ರು ಯೂಟ್ಯೂಬರು ಡಿಲೀಟ್ ಮಾಡಿಬಿಡ್ತಾರೆ ಅಂತ ಭಯ. ಅದಕ್ಕೋಸ್ಕರ ಆ ವೀಡಿಯೋ ಎಲ್ಲ ಹಾಕಿಲ್ಲ ನಾನು. ಸೊ ಅದಕ್ಕೆ ಒಂದು ರೌಂಡು ಸ್ಕೂಲ್ ಹತ್ರ ಹೋಗಿ ಬರೋಣ ಅಂತ ಬಂದಿದ್ದೀನಿ. ಫೋಟೋ ಗಿಡ ತಗೊಂಡು ಬನ್ನಿ ಹೋಗೋಣ, ಮರಿ ಕುಯ್ಯೋ ಪ್ರೋಗ್ರಾಮ್ನ ಕಂಟಿನ್ಯೂ ಮಾಡೋಣ.
A few minutes later.
Guys, ನಮ್ಮ ಸ್ಕೂಲಿಂದ ವಾಪಸ್ ಬಂದೆ, ತಲೆ ಸುಡ್ತಾ ಇದ್ದೀನಿ. ನಮ್ಮ ಶ್ರವಣ ಏನದು?
ಮಣ್ಣಿಲಿ.
ಏನೋ ಮಣ್ಣಿಲಿ ಅಂತ ನಂಗೂ ಗೊತ್ತಿಲ್ಲ, ಏನೋ ಸುಡ್ತಾವನೆ. ಮಣ್ಣಿಲಿ ಅಂದಲ್ಲ, ಯಾವ ಪಾಠ ಹೇಳಿ ನೋಡುವ ಎಲ್ಲಿರ್ತದೆ ಅಂತ ಹೇಳೋ. ಗೊತ್ತಿಲ್ಲ ಅನ್ನು. ಗೈಸ್, ಅವನಿಗೂ ಗೊತ್ತಿಲ್ಲ, ಯಾರು ಹೇಳ್ಕೊಟ್ಟವ್ರು ಮಣ್ಣಿಲಿ ಅಂತ, ಅದನ್ನ ಹೇಳ್ತಾವನ ಅಷ್ಟೇ. ಆ ಅಲ್ಲಿ ಮರಿ ಒಂದು ಮರಿ ಆಲ್ರೆಡಿ ಕುಯ್ತಾವ್ರೆ, ಇನ್ನೊಂದು ಮರಿ ಆಲ್ರೆಡಿ ಕೂದಿ ಪೀಸ್ ಮಾಡ್ತಾವ್ರೆ. ಇದು ಮೊದಲನೇ ಮರಿದು ತಲೆ.
ಏನ್?
ಗಾಯ್ಸ್, ಮರಿ ಎಲ್ಲ ಕೂದಿದಾಯ್ತು. ಅಡುಗೆ ಮಾಡೋಕ್ಕೆ ಎಲ್ಲ ಫುಲ್ ರೆಡಿ ಮಾಡ್ತಾವ್ರೆ. ಬನ್ನಿ, ಏನೇನು ಅಡುಗೆ ಮಾಡ್ತಾರೆ ನೋಡುವ. ನೋಡಿ, ಮಟನ್ ಎಲ್ಲ ರೆಡಿ. ಇಲ್ಲಿ ಬೋಟಿ ಗೊಜ್ಜು ರೆಡಿ ಆಯ್ತದೆ. ಇದೇನು ಬೋಟಿ ಗೊಜ್ಜೆ?
ಭಟ್ರ ಕೆಲಸ ಮಾಡ್ತೀನಿ.
ಅಲ್ಲಿ ಬಿಡು, ನಾಲ್ಕಲ್ಲುವೆ. ನೋಡಿ ಗಾಯ್ಸ್, ಇವಳಿಗೆ ಅಲ್ಲಿ ಮುರಿದಾಗೈತೆ. ನಾಲ್ಕಲ್ಲು, ಒಂದಲ್ಲ ಎರಡಲ್ಲ, ನಾಲ್ಕು ನಾಲ್ಕು ಲಾಲ್ಬಾಗ್ ಗೇಟ್ಕೊಳವೆ. ನೋಡಿ ನೋಡಿ, ಬುಟ್ಲು ಅಲ್ಲು. ಹಂಗೂ ಐಸ್ ಕ್ರೀಮ್ ತಿಂತಾಳೆ, ಅಲ್ಲಿ ಉತ್ತರೋದ್ರು ಐಸ್ ಕ್ರೀಮ್ ತಿಂತಾಳೆ. ಚಿರಂತನ ಪಿ ಏನು ನಡುಗ್ತದೆ. ಹಾಯ್ ಗಾಯ್ಸ್, ಅಡುಗೆ ಫುಲ್ಲು ರೆಡಿ ಆಗೈತೆ. ಏನೇನು ರೆಡಿ ಆಗೈತೆ ತೋರಿಸ್ತೀನಿ ಬನ್ನಿ. ಇದು ಬಂದ್ಬಿಟ್ಟು ಕಾಳು ಗೊಜ್ಜು, ಇದು ಬಂದು ಮಟನ್ ಸಾರು, ನೆಕ್ಸ್ಟು ಇದು ಚಿಕನ್ ಚಾಪ್ಸು. ಮುದ್ದೆ ರೆಡಿ ಆಯ್ತೈತೆ. ಅನ್ನ ಆಲ್ರೆಡಿ ರೆಡಿ ಆಗಿ ನಿಂತೈತೆ ಅಲ್ಲಿ. ಇದೇನಿದೆ ಗೊತ್ತಿಲ್ಲ, ಇದು ಅದೇನೆ. ಹಾ ಹಾ, ಮಟನ್ ಸಾರು ನೋಡಿ ಗಾಯ್ಸ್, ಮಟನ್ ಸಾರು ಗಮ್ ಅಂತದೆ. ಅತ್ತಗೆ ಏನು ಹೇಳಿದು?
ಗೊತ್ತಿಲ್ಲ.
Chicken chops.
ನಾನ್ ತಿನ್ನಲ್ಲ, ಅದಕ್ಕೆ ಗೊತ್ತಿಲ್ಲ.
ಚಿಕನ್ ತಿನ್ನಲ್ಲ ನೀನು? ಹಾಂ, ನೋಡಿ ಗಾಯ್ಸ್, ಮುದ್ದೆ ಮಾಡಕ್ಕೆ ರೆಡಿ ಮಾಡ್ತಾವ್ರೆ. ಈಗ ಹಾಕೊಂಡು ಜಡಿದೆ ಮುದ್ದೆ.
ಶಿಲ್ಪ ಮುದ್ದೆ ಚೆನ್ನಾಗಿದೆ.
ಹಿಂಗೆ ಮದುವೆ ಮನೇಲಿ ಎತ್ಕೋತಾರಲ್ಲ, ಹಿಂಗೆ ನಿಧಾನಕ್ಕೆ ಹಿಂಗೆ. ಬೇಡ, ಇಲ್ಲಿ ನೋಡು, ಬೇಡ, ಹಂಗೆ ಹಾಕ್ಲಿ.
ಅವ್ರು ಬಿಡ್ತಿದ್ರು ಕಣತ್ತೆ.
ನೀನ್ ನೋಡ್ಬೇಕು ಮತ್ತೆ. ಒಂದ್ ಕಡೆ ಕೊಟ್ಕೋಗು.
ಹ್ಞೂ, ಟವಲ್ ಹಾಕೊಂಡು.
ಗಾಡಿ ಸ್ಟಾಪ್ ಮಾಡ್ಬೇಕಾದ್ರೆ ನಾನು ಕಾಲು ಇಳಿಸ್ಬೇಕು. ನೋಡಿ, RX RX ಓಡಿಸ್ತಾ ಇದೀನಿ.